ನಾವಿವತ್ತು ಸಿಂಪಲ್ಲಾಗಿ ಈರುಳ್ಳಿ ಕಟ್ಲೆಟ್ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಟೇಸ್ಟಿಯಾಗಿದೆ.
ವಾವ್.
ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುವಂಥ ರೆಸಿಪಿ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ಒಂದ್ಸಲ ಎಲ್ಲರೂ ಟ್ರೈ ಮಾಡಲೇಬೇಕು ಇದನ್ನು, ಅಷ್ಟು ಚೆನ್ನಾಗಿದೆ ಇದು. ಫುಲ್ ವೀಡಿಯೋನ ವಾಚ್ ಮಾಡಿ, ಎಷ್ಟು ಸಿಂಪಲಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀವಿ. Friends, welcome back to my YouTube channel. ಇವತ್ತು ನಾವು ರೆಸಿಪಿನ ಈರುಳ್ಳಿ ಕಟ್ಲೆಟ್ ಮಾಡ್ತಿದ್ದೀವಿ. ಸ್ಪೆಷಲಾಗಿ, ಈಸಿಯಾಗಿ, ಸಿಂಪಲಾಗಿ ಸಣ್ಣ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀವಿ. ಅದರಿಂದ ಈರುಳ್ಳಿ ಮೊದಲನೇದಾಗಿ ಒಂದು ಮೂರು ದಪ್ಪನ ಈರುಳ್ಳಿ ತೊಗೊಂಡಿದ್ದೀವಿ.
ಅದಕ್ಕೆ ಏನೇನು ಬೇಕಂದರೆ ಈರುಳ್ಳಿ ಮೊದಲನೇದಾಗಿ
ನೆಕ್ಸ್ಟು ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ.
ಅದು
ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಅದಕ್ಕೆ ಏನದು ಕರಿಬೇವು ಹಾಕ್ಕೊತಾ ಇದ್ದೀವಿ.
ಕರಿಬೇವು ಹಾಕೊಳ್ಳೋದು,
ಹಾಗೆ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಹಾಕ್ಕೊತಾ ಇದ್ದೀವಿ, ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋವಂಥದ್ದು. ಹಾಗೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಹಾಕ್ಕೊಂಡ್ವಿ. ನೆಕ್ಸ್ಟ್ ಅದಕ್ಕೆ ಜೀರಿಗೆ ಹಾಕ್ಕೊತಾ ಇದ್ದೀವಿ. ಬೇಕಂದರೆ ಜೀರಿಗೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಜೀರಿಗೆ ಪೌಡರ್ ಕೂಡ ಹಾಕೊಬೋದು. ಸ್ವಲ್ಪ ಖಾರದ ಪುಡಿ, ಹಾಗೆ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀವಿ.
ಸ್ವಲ್ಪ ಒಂದು ಟೀ
ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಸಂಜೆ ಟೈಮು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಹಾಗೆ ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಮೇಯ್ನ್ ಬೇಕಾಗಿರೋವಂಥದ್ದು ಅಕ್ಕಿ ಹಿಟ್ಟು.
ಅಕ್ಕಿ
ಅಕ್ಕಿ ಹಿಟ್ಟು ಒಂದು ಬೌಲಷ್ಟು ಹಾಕ್ಕೊತಾ ಇದ್ದೀವಿ. ನೋಡ್ಕೊಳ್ಳಿ, ಕಲಿಸ್ಕೊಂಡು ಕಲ್ಸ್ಕೊತ ಕಲ್ಸ್ಕೊತ ಹಾಕ್ಕೊಬೇಕು.
ಕರ್ದ.
ಹಾಗೆ ಒಂದು ಸ್ಪೂನು ಬಿಸಿ ಮಾಡ್ಕೊಂಡಿರೋವಂಥ ಆಯಿಲ್ ಹಾಕ್ಕೊತಾ ಇದ್ದೀವಿ. ಹಾಂ, ಒಂದು ಎರಡು ಸ್ಪೂನ್ ಸಾಕು ಅಲ್ಲ.
ಹ್ಞೂ ಓಕೆ.
ಹಾಗೆ ಇದನ್ನು ನೀಟಾಗಿ ಕಲಿಸ್ಕೊತಿದ್ದೀವಿ. ನೀಟಾಗಿ ಹದವಾಗಿ ಕಲಿಸ್ಕೋಬೇಕು ಇದನ್ನು. ಈಸಿಯಾಗಿ ಮಾಡ್ಬೋದು ಇದು ಅಲ್ಲ, ತುಂಬ ಈಸಿಯಾಗಿ
ತುಂಬ ಈಸಿ. ಈವ್ನಿಂಗ್ ಸ್ನ್ಯಾಕ್ಸ್ ಸಖತ್ತಾಗಿರುತ್ತೆ.
ಹ್ಞೂ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಈರುಳ್ಳಿ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರೋದು ಇದು ಆದಷ್ಟು. ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಬೇಕು ಅನ್ಸುತ್ತಲ್ಲ, ಸ್ವಲ್ಪ ಹಾಗೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ಹೌದು,
ಸಾಕು ಸಾಕು, ಸ್ವಲ್ಪ ನೀರು ಹಾಕೊಳ್ಳೋಣ ಅಲ್ಲ.
ಒಂದು ಟೀ ಕಪ್ನಷ್ಟು ನೀರು.
ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ನೀರು ಅಂತೇಳಿ. ಇದು ತುಂಬಾ ಈಸಿಯಾಗಿರೋವಂಥ ರೆಸಿಪಿ, ಆರಾಮ್ಸೆ ಮಾಡ್ಬೋದು. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ ಇದಕ್ಕೆ. ಗಟ್ಟಿಯಾಗಿರ್ಬೇಕು ಆದಷ್ಟು.
ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಕಲಿಸ್ಕೋಬೇಕು. ಕೈಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ರೀತಿ ಉಂಡೆಗಳನ್ನ ಸ್ವಲ್ಪ ದಪ್ಪನಾಗೆ ಇರಲಿ ಉಂಡೆ, ಈ ರೀತಿ ಮಾಡಿ ಎಲ್ಲ ಇಲ್ಲಿ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ. ಎಷ್ಟೊಂದಾಗುತ್ತೆ, ನಾವು ಬರೀ ಮೂರು ಈರುಳ್ಳಿ ತೊಗೊಂಡಿದ್ದೀವಿ ಅಷ್ಟೇ, ಅದಕ್ಕೆ ಸುಮಾರು ಒಂದು ಹತ್ತಾಗುತ್ತೆ
ಓ ಎಸ್.
ಹತ್ತಾಗುತ್ತೆ. ಇದೇ ಥರನೇ ಎಲ್ಲ ಮಾಡಿ ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಎಣ್ಣೆಲಿ ಕರಿಯೋದಕ್ಕೆ ಈಸಿ ಆಗುತ್ತೆ. ಓಕೆ, ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ, ಎಲ್ಲ ರೆಡಿ ಆಗಿದೆ. ಹಾಗೆ ಎಣ್ಣೆ ಕೂಡ ಕಾಯ್ತಾ ಇದೆ, ಬಿಡೋಣ ಇವಾಗ ಎಣ್ಣೆಗೆ. ಉಪ್ಪು ಎಲ್ಲ ಸ್ವಲ್ಪ ಟೇಸ್ಟ್ ನೋಡ್ಕೊಂಡಿದ್ದೀವಿ, ಕರೆಕ್ಟಾಗಿದೆ. ನೀವು ಒಂದ್ಸಲ ಟೇಸ್ಟ್ ನೋಡಿಕೊಂಡು ಕಲಿಸ್ಕೊಳ್ಳಿ.
ಇದನ್ನು ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು.
ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಬೇಕು ಅಕ್ಕಿ ಹಿಟ್ಟೆಲ್ಲ ಒಳಗಡೆ ನೀಟಾಗಿ. ಒಂದು ಟೂ ಮಿನಿಟ್ಸ್ ಬೇಯಿಸ್ಬೇಕಾ? ಒಂದು ಟೂ ಮಿನಿಟ್ಸ್ ಆದರೂ ಬೇಯಿಸ್ಬೇಕು ಅಟ್ಲೀಸ್ಟ್. ಓಕೆ, ಇವಾಗ ನೀಟಾಗಿ ಎಲ್ಲ ಫ್ರೈ ಆಗಿದೆ, ಸಾಕು, ಇಷ್ಟು ರೆಡಿ ಆಗಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಇವಾಗ. ಹ್ಞೂ ಆಗಿದೆಯಾ?
ಹ್ಞೂ, ಆಗಿದೆ.
ಬನ್ನಿ, ಇದಕ್ಕೆ ಸರ್ವ್ ಮಾಡೋಣ ಒಂದು ಪ್ಲೇಟಿಗೆ. ಬಿಸಿ ಬಿಸಿಯಾಗಿ ರೆಡಿ ಆಗಿದೆ. ಹ್ಞೂ ಓಕೆ ನೋಡಿ, ಇವಾಗ ಈರುಳ್ಳಿ ಕಟ್ಲೆಟ್ ರೆಡಿ ಆಗಿದೆ. ಈಸಿಯಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ, ಸಖತ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಓಕೆ, ಇದೇ ಥರ ಈಸಿಯಾಗಿರೋಂಥ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ಸಪೋರ್ಟ್ ಮಾಡಿ ಹಾಗೆ. Thank you. Subscribe ಮಾಡೋದನ್ನು ಮರಿಬೇಡಿ. Thank you, thank you, bye.